ಗುಣದಲ್ಲಿ ಸಾಕಾರ ಇಂದ್ರಿಯದ ನಿಗ್ರಹವು ಗುಣಿಸುವುದು ಮನಸ್ಸನ್ನು ಭಾವನೆಯ ಜೊತೆಗೆ ಅಣು ಮಾತ್ರದಾಚರಣೆ ಬಿಡಿಸುವುದು ಎಲ್ಲವನು ಗುಣವನ್ನು ಗ್ರಹಿಸುತ್ತ ಭಾರತಾಂಬೆ, ಗುಣವನ್ನು ಗ್ರಹಿಸುತ್ತ ಭಾರತಾಂಬೆ. ಮಾದರಿಯ ಜೀವನವ ನಮಗಾಗಿ ತೆರೆದಿಟ್ಟು ಆದರಿಸಿ ವಿಶ್ವಾಸ ನಂಬುಗೆಯ ಕೂಡಿ ಚಾದರವ ಹೊದೆಯದೆಯೆ ಸದ್ಗುಣವ ಹೊರಚೆಲ್ಲು ಕಾದಿಹುದು ಜಗವಿಂದು ಭಾರತಾಂಬೆ, ಕಾದಿಹುದು ಜಗವಿಂದು ಭಾರತಾಂಬೆ. ಹಿಂದಿನಿಂದಲೇ ಬಂದು ಮುನ್ನಡೆಯ ಕಾಣುವರು ನಂದದಲೆ ಗುಣವನ್ನು ಅನುಕರಣೆ ಮಾಡಿ ಬಂಧಿಸುತ ಮಾದರಿಯ ನಡೆಗಳಲ್ಲಿ ಕೂರಿಸಲು ಸುಂದರ ಗ್ರಹಿಕೆಯಲ್ಲಿ ಭಾರತಾಂಬೆ, ಸುಂದರ ಗ್ರಹಿಕೆಯಲ್ಲಿ ಭಾರತಾಂಬೆ. ಜೀವನದ ಪಥದಲ್ಲಿ ಸಂಸ್ಕಾರದಮೃತವು ಪಾವನದ ಹೊಸಿಲನ್ನು ಎದುರಾಗಿಸುತ್ತ ಕೇವಲವು ಭಾವಿಸದೆ ಅಳವಡಿಸು ನಿನ್ನೊಳಗೆ ಜೀವಿತವೇ ಮಾದರಿಯು ಭಾರತಾಂಬೆ, ಜೀವಿತವೇ ಮಾದರಿಯು ಭಾರತಾಂಬೆ. ಆಗರವು ನಿನ್ನೊಳಗೆ ಸದ್ಗುಣಗಳ ಕೋಟೆ ಬಾಗುವುದು ಶ್ರೀಚರಣ ಕಮಲದೆದುರಲ್ಲಿ ಬೀಗದೆಯ ಸಿರಿತನಕೆ ಹಿತಮಿತದ ಜೀವನವು ಸಾಗುವುದು ಗರಿಬಿಚ್ಚಿ ಭಾರತಾಂಬೆ, ಸಾಗುವುದು ಗರಿಬಿಚ್ಚಿ ಭಾರತಾಂಬೆ.